Hi hello, welcome back Hema Sumanth vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆದರೆ ಇದು ಲಾಗ್ ಅಲ್ಲ, ಮಿನಿ ಲಾಗ್ ಆಗಿರುತ್ತೆ. ಇವತ್ತು ಸ್ವಲ್ಪ ರೇಷ್ಮೆದು ಹುಳು ಬರುತ್ತೆ ಅಂತಂದಿದ್ರು. ಹಂಗಾಗಿ ಸ್ವಲ್ಪ ಎಲ್ಲ ಹೋಗಿ ಹುಳಿನ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೇಪರ್ ಹಾಸ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗಿದ್ವಿ. ಹುಳಿನ ಮನೆಗೆ ಇದೇ ಥರ ಪೇಪರ್ ಹಾಸೋದು, ಅಂದರೆ ಇದಕ್ಕೋಸ್ಕರ ಬಾಕ್ಸ್ಗೆ ಈ ಥರ ಹಾಕಿದ್ರೆ ಹುಳು ಏನು ಕೆಳಗಡೆ ಬೀಳಲ್ಲ ಅಂತ ಅಂದ್ಬಿಟ್ಟು ಸುಮಂತ್ ಅವರೆಲ್ಲ ಹಾಕ್ತಾಯಿದ್ರು. ನನಗಷ್ಟು ಅಭ್ಯಾಸ ಇಲ್ವಲ್ಲ, ಹಂಗಾಗಿ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಅಷ್ಟೇ ಹೋಗಿದ್ದಿದ್ದು. ಯಾಕಪ್ಪ ಅಂದ್ರೆ ಅಪ್ಪ ಇಲ್ದದ ಕಾರಣ ಈಗ ನಾನೇ ಹೆಲ್ಪ್ ಮಾಡಬೇಕು ಅವನಿಗೆ. ಹಂಗಾಗಿ ಬಂದ್ವಿ, ಮಕ್ಕಳು ಕೂಡ ಕರ್ಕೊಂಡು ಬಂದ್ವಿ. ಅಲ್ಲಿಂದ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು, ಇವತ್ತು ವಾರ ಇತ್ತಲ್ಲ ಗುರುವಾರ, ಹಂಗಾಗಿ ವಾರದ ದಿನ ನಾನು ಫಸ್ಟ್ ವಾರ ಮುಗಿಸಿದ್ರೇ ನನಗೆ ಏನೋ ಒಂಥರ ನೆಮ್ಮದಿ. ಹಂಗಾಗಿ ಇವತ್ತು ವಾರ ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ದಿನ ಆಗಿತ್ತು, ಒಂದು 20 ಡೇಸ್ ಮೇಲೆ ಆಗಿತ್ತು. ಯಾಕಪ್ಪ ಅಂದರೆ ಅಪ್ಪ ತೀರೋದ್ರಿಂದ ನಾನು ವಾರ ಸರಿಯಾಗಿ ಮಾಡಿರಲಿಲ್ಲ. ಹಂಗಾಗಿ ಇವತ್ತು ವಾರ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಂಗಾಗಿ ಇವತ್ತು ವಾರ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಸೈಡಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ಮಾತ್ರ ನಾನು ಮಾಡೋ ವೀಡಿಯೋದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರೋದು. ಇಲ್ಲ ಅಂತಾರೆ ನೀವು ಯಾವಾಗ ಬೇಕಾದರೂ ನೋಡ್ಬೋದು. ಅಂದರೆ ನಾನು ಮಾಡಿದ ವೀಡಿಯೋ ಬೇಗ ಬರುತ್ತೆ ನೀವು ನೋಟಿಫಿಕೇಷನ್ ಆನ್ ಮಾಡೋದ್ರಿಂದ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಡಿಬಿಟ್ಟು ಇಷ್ಟಪಟ್ಟು ಲೈಕ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಹಂಗೆ ಸ್ವಲ್ಪ ಅಂಗನವಾಡಿಗೆ ಹೋಗಬೇಕು, ಮ್ಯಾಮ್ ಫೋನ್ ಮಾಡಿದರು, ಅದು ಈ ಕೆಲಸ ಎಲ್ಲ ಆಗುತ್ತೆ. ಹಂಗಾಗಿ ಇವತ್ತು ಅಂಗನವಾಡಿ ಕೆಲಸ ಮುಗಿಸ್ಬಿಟ್ಟು ಸ್ವಲ್ಪ, ಯಾಕಂದರೆ ಒಂದು ವಾರದಿಂದ ಫೋನ್ ಮಾಡ್ತಿದ್ರು, ಹೋಗೋಕ್ಕಾಗಿರಲಿಲ್ಲ. ಹಂಗಾಗಿ ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಇವತ್ತು ರಾಘವೇಂದ್ರ ಸ್ವಾಮಿ ಪೂಜೆ ಇರೋದ್ರಿಂದ ಫಸ್ಟು ಪೂಜೆ ಮುಗಿಸಿದ್ರೆ ನೆಮ್ಮದಿ ಮನಸ್ಸಿಗೂ ಕೂಡ. ಆ ರಾಯರು ಏನೇ ಸಂದೇಶ ಕೊಟ್ಟರು ಕೂಡ ಒಳ್ಳೆಯದೇನೆ, ಏನೂ ಮಾಡೋಕ್ಕಾಗಲ್ಲ, ನಾವು ಎಲ್ಲ ನಮ್ಮ ಪಾಲಿಗೆ ಬಂದಿದ್ದು ಅಂತಂದ್ಬಿಟ್ಟು ನಾವು ಅನುಭವಿಸ್ಲೇಬೇಕು. ಹಾಗಾಗಿ ನಾನು ತುಂಬ ದಿನದಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಇವತ್ತು ಪೂಜೆ ಮುಗಿಸೋಣ ಅಂತ ಅಂದ್ಕೊಂಡು ಪೂಜೆನೂ ಮುಗಿಸ್ತಾ ಇದ್ದೀನಿ, ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು. ಹಾಗೆ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿದವರು ಬೇಗ ಮಾಡದಿರೋ ಬೇಗ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಂಗಾಗಿ ಇವತ್ತು ಪೂಜೆ ಮುಗಿಸೋಣ ಅಂತ ಅಂದ್ಬಿಟ್ಟು ಪೂಜೆ ಮುಗಿಸ್ತಾ ಇದ್ದೆ. ದೇವ್ರ ಮನೆ ಕೂಡ ನಮ್ಮದು ವಿಶಾಲವಾಗಿ ಕಾಣುತ್ತೆ. ಅಂದರೆ ಜಾಸ್ತಿ ಫೋಟೋಸ್ ಇಡೋಕ್ಕಾಗಲ್ಲ, ಯಾಕಪ್ಪ ಅಂದರೆ ಅದು ಪೂರ್ತಿ ಟೈಲ್ಸ್ ಆ್ಯಂಡ್ಸ್ ಇರೋದ್ರಿಂದ ಮೊಳೆ ಕೂಡ ಹೊಡೆಯೋಕ್ಕಾಗಲ್ಲ. ಹಂಗಾಗಿ ಫೋಟೋ ಮೇಲೆ ಫೋಟೋ ಇಟ್ಟಿದ್ದೀನಿ ನಾನು, ಏನೂ ಮಾಡೋಕ್ಕಾಗಲ್ಲ. ಹಂಗಾಗಿ ದೇವ್ರ ಪೂಜೆ ಕೂಡ ಆಯಿತು, ಇನ್ನು ಮುಗೀತು. ಇನ್ನು ನುಗ್ಗೆಕಾಯಿ ಸಾಂಬಾರಿಗೂ ಕೂಡ ಇಟ್ಟಿದ್ದೆ. ಇನ್ನೆಲ್ಲ ಮುಗಿಸ್ಕೊಂಡು ಅಂಗನವಾಡಿಗೆ ಹೊರಡೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೆ. ಸಿಂಪಲಾಗಿ ರೆಡಿಯಾಗಿ ಹೋಗ್ತಾಯಿದ್ದೀನಿ. ಹಾಗಾಗಿ ಇವಾಗ ಸುಮಂತ್ ಕೂಡ ಗಾಡಿ ತರಕ್ಕೆ ಹೋಗಿದ್ರು. ಯಾಕಪ್ಪ ಅಂದರೆ ಪಾಪುನು ಬೇಕಿತ್ತು, ವೆಯ್ಟ್ ಚೆಕ್ ಮಾಡಿಸ್ಬೇಕಿತ್ತಲ್ಲ, ಹಂಗಾಗಿ. ಇನ್ನು ಅವರು ಗಾಡಿ ತರೋಷ್ಟ್ರಲ್ಲಿ ನಾನು ಆಚೆ ಬಂದೆ. ಇನ್ನು ನಮ್ಮ ಪಾಪು ಕೂಡ ನಮ್ಮ ಮನೇಲಿ ಸ್ವಲ್ಪನೇ ಅಲ್ವಾ, ಒಂದು ಹಾಫ್ ಆನ್ ಅವರ್ ಆಗಲ್ಲ. ಹಂಗಾಗಿ ಇವ್ನು ನಾನೇ ಗಾಡಿ ಓಡಿಸ್ತೀನಿ ಅಂತ ಅಂದ್ಕೊಂಡು ನೋಡಿ, ಅವ್ರ ಅಪ್ಪನ ಗಾಡಿ ಮುಟ್ಟಕ್ಕೆ ಬಿಡ್ತಿಲ್ಲ, ತಾನೇ ಓಡಿಸ್ತೀನಿ ಅಂತ ಅಂದ್ಕೊಂಡು ಓಡಿಸ್ತಾ ಇದ್ದಾನೆ. ಏನಿಲ್ಲ, ಈಗಿನ ಮಕ್ಕಳು ಬೇಗ ಕಲ್ತ್ಕೋತಾರೆ, <laughs> ಕಂಪ್ಯೂಟರ್ ಮಕ್ಕಳು ಅಂತ ಅದಕ್ಕೆ ಹೇಳೋದು. ಇನ್ನು ಫೈನಲಿ ಅಂಗನವಾಡಿಗೆ ಬಂದ್ವಿ ನಾವು. ಇನ್ನು ನಮ್ಮ ಬರೋಷ್ಟ್ರಲ್ಲಿ ಆಲೇ ಮುದ್ದು ಆಟ ಆಡ್ತಾ ಇದ್ದ. ಅಂದರೆ ಅವ್ರನ್ನ ಆಚೆ ಬಿಟ್ಟಿದ್ರು ಆಟ ಆಡೋಕ್ಕೆ. ಅಂದರೆ ಈಗೇನು ಮಾಮೂಲಿ ರಜೆ ಕೊಡ್ತಿದ್ದಾರಲ್ವ, ಇನ್ನೇನು 12ನೇ ತಾರೀಕಿಂದ ರಜೆ ಸಿಗುತ್ತೆ, ಹಂಗಾಗಿ ಆಟ ಆಡ್ತಾಯಿದ್ರು. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಬಂದು ಕಾಫಿ ಊಟ ಎಲ್ಲ ಮುಗಿಸಿದ್ವಿ. ಸಂಜೆ ಆಯಿತು ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ವಿ. ಅಷ್ಟ್ರಲ್ಲಿ ಕೂಡ ಹುಳ ಕೂಡ ಬಂತು. ಅಂದರೆ ಇದು ಚಾಕಿ ಇರುತ್ತೆ, ಅಂದರೆ ಫುಲ್ಲು ಸಣ್ಣದಾಗಿರುತ್ತೆ. ಅದು ಕೂಡ ತೋರಿಸ್ತೀನಿ ನಾನು ಯಾವ ರೀತಿ ಅಂದ್ಬಿಟ್ಟು. ಹಂಗಾಗಿ ಅಣ್ಣ ಬಂದಿದ್ದರು ಇಲ್ಲಿನ ನಮ್ಮ ಚಿಕ್ಕ ಮಾವ ಅವರು ಕೂಡ ನಮ್ಮ ಜೊತೆಲೇ ನಮ್ಮ ಬ್ಯಾಚಲ್ಲಿ ತೊಗೋತಾ ಇದ್ದಾರೆ ಹುಳಿನ. ಸುಮಂತು ಕೂಡ ಹಾಕ್ಸ್ಕೊತಾ ಇದ್ರು. ನಾನು ಆಲ್ಮೋಸ್ಟ್ ಹಾಕ್ಸ್ಕೊಂಡಿದ್ದೆ ನಾನು ಸ್ವಲ್ಪನ. ಅಂದರೆ 100 ಮೊಟ್ಟೆಗೆ ಐದೈದು ಕವರು ಬಂದರೆ 10 ಕವರ್ ಬರುತ್ತೆ. ಅಂದರೆ ಅವ್ರು ಬಾಕ್ಸ್ ಟೈಪಲ್ಲಿ ಕೊಡ್ತಾರಲ್ವ, ಹಂಗಾಗಿ. ಇನ್ನು ಅಲ್ಲಿಂದ ತೊಗೊಂಡು ಬಂದ್ವಿ ನಾವು ಕೂಡ ಮನೆ ಹತ್ರ, ಹುಳಿನ ಮನೆ ಹತ್ರ. ಇದು ಕೂಡ ಬಿಚ್ಚಬೇಕು. ಅವ್ರು ಈ ಥರ ನುಲ್ಗೆ ಮಾಡಿ ಕೊಟ್ಟಿರ್ತಾರೆ. ಯಾಕಪ್ಪ ಅಂದರೆ ಅದು ಜಾಸ್ತಿ ಗಾಳಿ ಆಡೋಂಗಿಲ್ಲ, ಅಕಸ್ಮಾತ್ ಊಜಿ ಗೀಜಿ ಬರುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಕವರ್ ಮಾಡಿ ಕೊಟ್ಟಿರ್ತಾರೆ. ನಾವು ಅದನ್ನು ತೊಗೊಂಡೋಗಿ ಹಾರಾಕ್ಬೇಕು, ಆ ಥರ ಇರುತ್ತೆ. ಇನ್ನು ನನ್ನ ಮಗನ ಗಲಾಟೆ ಮಾತ್ರ ತುಂಬಾ ಜೋರಾಗಿ ಕೇಳಿಸ್ತಾ ಇದೆ ಅಂತ ಅನ್ಕೋತೀನಿ. ನನಗೆ ಇದು ಹೇಗೆ ಹಾರಾಕೋದು ಅಂತ ಗೊತ್ತಿರಲಿಲ್ಲ, ಹಂಗಾಗಿ ವೆಯ್ಟ್ ಮಾಡ್ತಾ ಕೂತಿದ್ದೆ. ಅಷ್ಟರಲ್ಲಿ ಸುಮಂತ್ ಅವರು ಕೂಡ ಬಂದರು. ಅವ್ರು ಹಾಕ ಅದು ಹೇಗೆ ಅಂತ ಹೇಳ್ಕೊಡ್ತೀನಿ ಅಂತ ಅಂದಿದ್ರು. ಫಸ್ಟೇ ನಾವೆಲ್ಲ ಪೇಪರ್ ಹಾಸ್ಬಿಟ್ಟು ಹೋಗಿದ್ವಲ್ಲ, ಇದು ಹೇಗೆ ಅಂತ ನಾನು ಒಂದ್ಸಲ ನೋಡಿರಲಿಲ್ಲ. ಯಾಕಂದರೆ ನಾನು ಇದು ಹಾಸಿದ ಮೇಲೆ ನಾನು ಯಾವಾಗಲೂ ಬರ್ತಿದ್ದಿದ್ದು. ಹಂಗಾಗಿ ಈ ಸಲ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಫೈನಲಿ ಇನ್ನೇನು ಮಾಡೋಕ್ಕಾಗಲ್ಲ, ಎಲ್ಲ ಹಾರಾಕ್ಬಿಟ್ಟು ಸೊಪ್ಪು ಕೂಡ ಹಾಕಿದ್ವಿ. ಯಾಕಪ್ಪ ಅಂದರೆ ಮನೆಗೆ ಹೋಗ್ಬೇಕಲ್ಲ, ಇನ್ನು ಪಾಪು ಕೂಡ ಅವನು ಹಸ್ಕೊಂಡಿರಲ್ಲ, ಇನ್ನು ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು. ಇವತ್ತಿನ ವ್ಲಾಗು ಇಷ್ಟ ಆಗಿರುತ್ತೆ. ನನ್ನ ವೀಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿದವರು ಬೇಗ ಮಾಡ್ಕೊಳ್ಳಿ. ನೋಡಿದವ್ರಿಗೆಲ್ಲ ತುಂಬಾ thanks ಅಂತ ಹೇಳ್ತೀನಿ. ಅದು ಹುಳು ಕೂಡ ಎಷ್ಟು ಸಣ್ಣಾಗಿರುತ್ತೆ ಅಂತ ನೋಡ್ಕೊಳ್ಳಿ. ಈಗ ನಾನು ಸ್ವಲ್ಪ ಜೂಮಾಗಿ ತೋರಿಸ್ತೀನಿ, ಯಾಕಪ್ಪ ಅಂದರೆ ನಿಮಗೂ ಗೊತ್ತಾಗಬೇಕಲ್ವಾ. ಅಂದರೆ ಎಲ್ಲ ನಾನು ದಪ್ಪನ್ನೇ ಜಾಸ್ತಿ ತೋರಿಸಿರೋದು, ಈ ಸಲ ಸಣ್ಣದಾಗಿರೋದನ್ನ ತೋರಿಸ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ಅನ್ಕೊಡ್ತಾ ಇದ್ದೀನಿ ತೋರಿಸ್ತಾರೆ ಯಾರಿಗೂ. Thank you so much, friends.